ಏಯ್!
ಹೇಳು.
ಬಡಮಾನವ ಪತಿ ಕೇಳು, ಏನು ನನ್ನನ್ನು ಸೆಳೆಯುವುದಕ್ಕೆ ಬೇಕಾಗಿ, ಅಲ್ಲ ಎಳೆಯುವುದಕ್ಕೆ ಬೇಕಾಗಿ ಶರವನ್ನು ಪ್ರಯೋಗಿಸಿದೆಯಾ?
ಹ್ಮ್ ಏನಾಯ್ತು? ಹಾ ಹ್ಮ್ ಹೌದು.
ನಾನೇ ಬಂದಿದ್ದೇನೆ ನಿನ್ನ ಸಂಹಾರಕ್ಕಾಗಿ.
ಹ್ಮ್ ಹಾ ಹ್ಮ್ ಇಂದ್ರಜಿತು ಇದು ತನಕ ನೀ ಗೆದ್ದದ್ದೇಗೆ ಕೇಳಿದ್ರೆ ಮಾಯದ ಮೂಲಕ.
ಇಂದ್ರಜಿತು. ಹ. ಏನು? ಹಾ,
ಇನ್ನೂ ಅದನ್ನು ಮಾಡ್ತೀಯೋ?
ಮಾಡದೆ
ಇಂದ್ರಜಿತು ಬಂದವನೇ ಮಾಡಿದ ಆಕ್ಷೇಪ ಏನು ಕೇಳಿದ್ರೆ ಬಡ ಮಾನವ ಪತಿ ಕೇಳು, ನನ್ನ ಕುರಿತಾಗಿ ಆಡ್ತಾ ಸಾಗಿದೆ, ಮಡದಿಯನ್ನು ಕಳೆದುಕೊಂಡ ಅಥವಾ ಎನ್ನುವ ಆಕ್ಷೇಪವನ್ನು ಮಾಡುತ್ತಾ ಇದ್ದೀಯ.
ಏನು ಮಾನವ? ಹಾ, ಬಡವನೇ ನೀನು. ಹಾ, ಅನುಮಾನವೇ ಇಲ್ಲ.
ಇದು ತನಕ ಗೆಲುವನ್ನು ಸಾಧಿಸಿಕೊಂಡದ್ದು ಯಾವುದರ ಮೂಲಕ ಕೇಳಿದ್ರೆ ಮಾಯದ ಮೂಲಕವಾಗಿ, ಮಾರಣದ ಮೂಲಕವಾಗಿ.
ಹಾ ಹ್ಮ್ ಹಾ ಹಾ ಹಾ
ಕೇವಲ ಇಲ್ಲಿ ಮಾತ್ರ ಅಲ್ಲ, ದೇವೇಂದ್ರನನ್ನು ಗೆದ್ದು ಇಂದ್ರಜಿತುವಾದವ ನೀನು. ಒಂದು ಕಾಲಕ್ಕೆ ಮೇಘನಾಥನಾಗಿದ್ದೆ.
ಹಾ
ಅವನನ್ನು ಗೆಲ್ಲುವಲ್ಲಿ ಅನುಸರಿಸಿದ್ಯಾವುದು ಕೇಳಿದ್ರೆ ತಾಮಸಿ ಎನ್ನುವಂತಹ ವಿದ್ಯೆ.
ಹ್ಮ್ ಹಾ
ಇಲ್ಲಿ ಒಂದು ಅದನ್ನೇ ಪ್ರಕಟಿಸುತ್ತ ರಾಮನನ್ನು ಗೆದ್ದೆ ಅಂತ ಬೀಗುತ್ತಾ ಇದ್ದೀಯ.
ಹಾ ಹಾ
ನಾನು ಮಡದಿಯನ್ನು ಕಳೆದುಕೊಂಡವ ಅಧಮನಾದರೆ ಕದ್ದು ತಂದವನಿಗೆ ಏನು ಅಂತ ಹೇಳಬೇಕು?
ಹೇಳಿ, ಏನ್ ಹೇಳ್ತೀಯ ನೀನು?
ಅಧಮರಲ್ಲಿ ಅಧಮ ಅಂತ ಹೇಳಬೇಕು. ಇದು ನಿನ್ನ ಅಯ್ಯನಿಗೆ ಹೇಳಿದ್ದು.
ಹಾ ಹ್ಮ್ ಹಾ
ಯಾಕೆ ಬಲ್ಲಯ್ಯ? ಒಂದು ಕಾಲಕ್ಕೆ ನಿಮ್ಮ ಪುರದಲ್ಲಿ ನೀನಿರುತ್ತ ಕುಮ್ಮಿನಿ ಸೇನಾ ಮಕ್ಕಳನ್ನು, ನಿಮ್ಮ ಪೂರ್ವಿಕಳನ್ನು ಮಧು ಎನ್ನುವ ದಾನವ ಸೆಳೆದೊಯ್ದನಂತೆ.
ಹಾ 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 ಹಾ
ಹಾಗಿದ್ರೆ ಆಗ ನೀ ರಕ್ಷಣೆ ಮಾಡಿಕೊಳ್ಳಿಲ್ವಲ್ಲ, ಏನಾಯಿತು?
ಕೊನೆಗೇನಾಯ್ತು ಹೇಳು? ಇಷ್ಟೆಲ್ಲ ಕೊನೆಗೇನಾಯ್ತು ಹೇಳು.
ಕೊನೆಗೆ ಎಲ್ಲವೂ ಸೇರಿ ನೀವು ಒಂದಾಗಿದ್ದೀರಿ.
ಮತ್ತೆ ನಮಗೆ ಕೊನೆಗೇನಾಯ್ತು ಅದು ಮುಖ್ಯ, ಪ್ರಥಮದಲ್ಲಿ ಏನಾಯ್ತು ಬೇಡ ನಮಗೆ.
ಹೌದಾ? ಅದೇ ಹೌದಾದ್ರೆ ಅದೇ ಹೌದಾದ್ರೆ ಮಡದಿಯನ್ನು ಕಳೆದುಕೊಂಡ ರಾಮ ಈಗ ಬಂದು ನಿಂತದ್ದಲ್ಲಿ ಲಂಕೆಯಲ್ಲಿ ಬಂದು ನಿಂತಿದ್ದೇನೆ, ನಿಮ್ಮವರನ್ನೆಲ್ಲ ಕೊಂದು ಕಳೆದಿದ್ದೇನೆ ಎನ್ನುವಲ್ಲಿಗೆ ಕೊನೆ ನಿಮ್ಮವರ ಸಾವು ಎಚ್ಚರಿಕೆ.
ಹಾ, ಎಲ್ಲಿಗೆ? ಹಾ ಹಾ ಮುಚ್ಚಬಾಯ್.
ರಾಮ,
ಇಂದ್ರಜಿತ್.
ನಾವು ಮಾಯಾವಿಗಳು, ನಾವು ರಕ್ಕಸರು, ನಮಗದು ವೃತ್ತಿ,
ಹೌದು. ಹಾ, ಏನೂ ಮಾಡಬಲ್ಲ ಎನ್ನುವುದು ಸ್ಪಷ್ಟ.
ನಮಗದು ಧರ್ಮ.
ಹಾ, ಯಾವುದು?
ಯಾವುದು? ಮಾಯೆ ಹೇಳುವುದು ನಮಗೆ ಧರ್ಮ.
ಹಾ,
ನಿಮಗೆ ಮಾನವರಿಗೆ ಅದು ಅಧರ್ಮವಾಗಿರಬಹುದು.
ನಿಮಗೆ ಧರ್ಮ ಇರ್ಬೋದು, ಲೋಕಕ್ಕೆ ಧರ್ಮವೇ?
ನೋಡು, ವ್ಯಾಘ್ರನಿಗಾಗುವ ಧರ್ಮ ಗೋವಿಗಲ್ಲ, ಗೋವಿನ ಧರ್ಮ ವ್ಯಾಘ್ರನಿಗಲ್ಲ.
ಹಾ, ಹ್ಮ್, ಹಾ ಹಾ, ಹ್ಮ್, ಹಾ,
ನೀವೆಲ್ಲ ಗೋವನ್ನು ಪೂಜಿಸಬಹುದು, ನಾವೆಲ್ಲ ತಿಂದ್ರು ತಿಂದೇವು.
ಹ್ಮ್. ಈಗ ಪ್ರತಿಯೊಬ್ಬರಲ್ಲೂ ಲೋಕದಲ್ಲಿ ಧರ್ಮ ಬೇರೆ ಬೇರೆ ಅಂತಿರ್ತದೆ.
ಹಾ ಹಾ
ದಾನವರಿಗೆ ಬೇರೆ, ಮಾನವರಿಗೆ ಬೇರೆ, ಪ್ರಾಣಿ ಪಕ್ಷಿಗಳಿಗೆ ಬೇರೆ.
ಮತ್ತೆ ಹಾ
ಆದ್ರೆ ಲೋಕಧರ್ಮ ಅಂತುಂಟು.
ಹ
ಮಾನಿಸಲ್ಪಡಬೇಕಾದದ್ದು ಲೋಕಧರ್ಮವು.
ಲೋಕಧರ್ಮವು
ಪರನಾರಿಯನ್ನು ಪರರ ಹೆಂಡತಿಯನ್ನು ಕದ್ದು ಭೋಗಿಸುವುದು ಅಥವಾ ಜೀವನ ಇರುವಾಗಲೇ ಭೋಗಿಸುವುದು ನಿಮಗೆ ಯಾವುದು?
ಹಾ
ನೀವು ಹೇಳುವ ಹಾಗೆ ಧರ್ಮ ಹೌದಾ?
ನಮಗೂ ಅದೇ ಧರ್ಮ.
ಹಾಗಿದ್ರೆ ನಿಮ್ಮಲ್ಲಿ ನಿಮ್ಮ ತಮ್ಮನ ಹೆಂಡತಿಯನ್ನು, ಅಣ್ಣನ ಹೆಂಡತಿಯನ್ನು, ಅಪ್ಪನ ಹೆಂಡತಿಯನ್ನು, ಚಿಕ್ಕಪ್ಪನ ಹೆಂಡತಿಯನ್ನು ಭೋಗಿಸಿದ್ರೆ ಧರ್ಮವೋ?
ಹಾ ಹಾ ನಮ್ಮಲ್ಲಿ ಅದು ಧರ್ಮ ಅಲ್ಲ, ಧರ್ಮ ಅಲ್ಲ ಅಂತ.
ಅದ್ಯಾಕಲ್ಲ ಅದ್ಯಾಕಲ್ಲ?
ನೀನು ನಮ್ಮ ವಿರೋಧಿಯಾದ ಕಾರಣಕ್ಕೆ ವಿರೋಧಿಯನ್ನು ಹಿಂಸಿಸುವಲ್ಲಿ, ವಿರೋಧಿಯನ್ನು ಗೆಲ್ಲುವಲ್ಲಿ ಯಾವ ಮಾರ್ಗವನ್ನು ತುಳಿಯುವ ಅಥವಾ ಸವೆಸುವ ಸಾಮರ್ಥ್ಯ ಹೊಂದಿದವರು ನಾವು.
ಹಾ, ಹ್ಮ್, ಹಾ, ಹಾ, ಹ್ಮ್, ಸರಿ,
ನಮ್ಮ ಮಾಯಾತನವನ್ನೇ ಪ್ರಧಾನವಾಗಿ ಆಕ್ಷೇಪಿಸ್ತೀಯ ಅಂತಾದ್ರೆ ಹೌದು, ನಮಗೆ ಹೆಸರೇ ಮಾಯಾವಿಗಳು ಅಂತ.
ಹ್ಮ್, ಹಾ, ಏನು ಪ್ರಯೋಜನ ಅಂತ ಬೇಕಲ್ಲ.
ಪ್ರಯೋಜನ ನಿನಗಿಲ್ಲದೆ ಇರ್ಬೋದು, ಇಂದ್ರನಿಗೆ ನನಗೆ ಪ್ರಯೋಜನ ಆಗಲಿಲ್ವಾ?
ಹಾ, ಆಗಿದೆ.
ಹಾ, ಮತ್ತೆ ರಾವಣ ಅಂತವ ಇಂತವ ಅಂತ ಹೇಳ್ತೀರ ನೀನು, ಅವನಿಗೆ ಲೋಕಮಾನ್ಯತೆ ಕಡಿಮೆ ಉಂಟಾ?
ಹ್ಮ್ ಹ್ಮ್. ಲೋಕದ ಮಾನ್ಯತೆ ಇರಬಹುದು.
ಹಾ
ಮಾಯಾವಿಗಳಾದಂಥ ನೀವು ವಿರೋಧಿಗಳನ್ನು ಗೆಲ್ಲುವಲ್ಲಿ ಬಳಸಿಕೊಂಡ್ರೆ ತಪ್ಪು ಅಂತ ಹೇಳುವುದಿಲ್ಲ.
ಹಾ ಏನು?
ಆದ್ರೆ ಒಂದು ಆಲೋಚನೆ ಮಾಡಬೇಕು. ಶೂರ್ಪನಖೆ ಕಿವಿ ಮೂಗು ಹೋಗೋದಕ್ಕೆ ಬೇಕಾಗಿ ರಾಮನೊಡನೆ ಸಮರಾಂಗಣ ಮಹಾಮಾಯಾವಿಗಳು ಹೋದಲ್ವೋ, ಹೋದ ಕಿವಿ ಮೂಗು ತರಿಸುವುದಕ್ಕಾಯ್ತು ನಿಮಗೆ?
ಹಾ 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 ನೋಡು, ನಾವು ತರಿಸ್ತೇವೆ.
ಹಾ, ಒಂದು ಕಿವಿ ಮೂಗನ್ನು ತರಿಸುವುದಕ್ಕಾಗುವುದಿಲ್ಲ ನಿಮಗೆ, ಮತ್ತೆಂತ ಮಾಯ ನಿಮ್ಮದು?
ಯಾವಾಗ ಗೊತ್ತುಂಟು? ಆಹಾ, ತರಿಸುವುದು ಯಾವಾಗ ಗೊತ್ತುಂಟ?
ಯಾವಾಗ?
ರಾಮ ಶರಣಾದ ಮೇಲೆ ನಾನೇ ನನ್ನ ಅತ್ತೆ ಹೇಳಿದ್ದೇನೆ, ನಿಮಗೆ ಓಲೆ ನಾ ಮಾಡಿಕೊಡ್ತೇನೆ ಅತ್ತೆ ಅಂತ ನಾ ಹೇಳಿದ್ದೇನೆ.
ಹಾ, ಹ್ಮ್, ರಾಮ ಶರಣಾದ ಮೇಲೆ ಅದಕ್ಕೂ ಪೂರ್ವದ ಹಾ,
ಹೌದು, ಯಾಕಂದ್ರೆ ಯಾರು ಕತ್ತರಿಸುವಲ್ಲಿ ಪ್ರಧಾನವಾಗಿದ್ದಾರೋ ಅವನ ಸಮ್ಮುಖದಲ್ಲಿ ನೀನು ಓಲೆ ತರಿಸಬೇಕು ಅಂತ ನಾನು ಹೇಳಿದ್ದೇನೆ ಅತ್ತೆಗೆ.
ಹ್ಮ್ ಹ್ಮ್ ಇಂದ್ರಜಿತು, ಅತ್ತೆಗೆ ಓಲೆ ಮಾತ್ರ ಅಲ್ಲ, ತಲೆಗೊಂದು ತಲೆ, ತಂದೆಗೊಂದು ತಲೆ ತರಿಸುವುದಕ್ಕಾಗ್ತದ ನೋಡು.
ಏನ್ ಹೇಳ್ತೀಯ ಈಗ? ಏನು? ಹಾ, ಯಾರಿದು?
ನಿನ್ನ ತಂದೆಗೆ ಯಾ
ಏ, ತಂದೆಯ ತಲೆ ತಿರುಗಿಸುವುದ?
ತಲೆ ತಲೆ ತರಿಸುವುದು.
ತಲೆ ತರಿಸುವುದ?
ಈಗ ಅತ್ತೆಯ ಓಲೆ ತರಿಸುವ ತಂದೆಗೊಂದು ತಲೆ ತರಿಸಬೇಕಾಗುತ್ತದೆ.
ತಲೆ ಕಡಿಮೆ ಆಗಿದೆ ಈಗ,
ಅಲ್ಲ, ನಾ ಕತ್ತರಿಸ್ತೇನೆ ಅಂತ ಹೇಳಿಕೊಳ್ತದೆ.
ಕತ್ತರಿಸ್ತೀಯ?
ಹೌದು.
ಹಿಂದೆ ಅವನೇ ಕತ್ತರಿಸಿ ಪುನಃ ಪಡೆದಿದ್ದಾನೆ, ಇನ್ನು ಮತ್ ಮತ್ತೊಬ್ಬ ಕತ್ತರಿಸಿದ್ರೆ ನಡೀತದೇನೋ?
ಈಗ ಅವ ಕತ್ತರಿಸಿ ಅವ ಕತ್ತರಿಸಿ ಅವ ಪಡೆಯುವುದು ವಿಶೇಷ ಅಲ್ಲ, ಉಳಿದವರು ಕತ್ತರಿಸಿದಾಗ ಉಳಿಸಿಕೊಳ್ಳುವುದು ವಿಶೇಷ.
ಹಾ, ಮತ್ತೆ ತಂದೆಯನ್ನು ಸ್ಪರ್ಶ ಮಾಡುವ ಮೊದಲು ಮಕ್ಕಳೇನು ಅಂತ ನೋಡ್ಕೊಳ್ಬೇಕು.
ಹಾ, ಹ್ಮ್, ಹ್ಮ್
ಸುತ್ತಲೂ ಭದ್ರವಾಗಿರುವ ಕೋಟೆಯನ್ನು ಹಾರಿ ಅಲ್ಲವೇ ನೀವು ಬರಬೇಕಾದ್ದು.
ಹಾ ಹೌದು.
ಹಾಗಾದ್ರೆ ನನ್ನಪ್ಪನ ರಕ್ಷಣೆಗೆ ಬೇಕಾಗಿ ನಾನು ನನ್ನಂತವರು ಅನೇಕ ರಕ್ಕಸ ವೀರರಿದ್ದಾರೆ.
ಹ್ಮ್ ಹ್ಮ್ ಹಾ
ಅವರ ತಲೆಯನ್ನು ಕಡಿದ ಮೇಲೆಲ್ಲೋ ಅಪ್ಪನ ತಲೆ ಕಡಿಯುವುದೇನು?
ಇಂದ್ರಯಿತು ಇಂದ್ರಯಿತು ತಂದೆಯ ಸಮರ್ಥನೆಗೆ ಇಳಿಯುತ್ತಾ ಇದ್ದೀಯ.
ಮೊದಲು ಅವ್ರ ತಲೆ ಕಡಿಯ. ಏನು ಸಮರ್ಥನೆ ಹೇಗೆ ಕೇಳು?
ಹೇಗೆ?
ಬಲದಲ್ಲಿ ಸಮರ್ಥನೆ.
ಹಾ
ಕದ್ದು ತಂದಿದ್ಯಾಕೆ?
ಹಾ
ನಾವು ಕದ್ದು ತರುವ ಮೊದಲೇ ಸೂಚನೆ ಕೊಟ್ಟಿದ್ದೇವೆ, ಹೌದಾ?
ಹ್ಮ್ ಹೌದು.
ಆ ಸೂಚನೆ ಬಹುಶಃ ನಿನಗೂ ಅರ್ಥವಾಗಿರಬೇಕು.
ಹ್ಮ್
ನಿನ್ನ ಹೆಂಡತಿಯ ಚಪಲಕ್ಕೆ ನೀನು ಬಲಿಯಾಗಿ ನೀನು ಆಶ್ರಮ ಬಿಟ್ಟಿದ್ಯಾಕೆ?
ಹಾ ಕಾರಣ ಉಂಟೇ ಉಂಟು.
ಹಾ
ನನ್ನ ಹೆಂಡತಿಯ ಚಪಲಕ್ಕಾಗಿ ಅಲ್ಲವೇ ಅಲ್ಲ, ಮುನಿಗಳಿಗೆ ಮೊದಲಾಡಿದಂತ ಮಾತು ನನ್ನ ಕೈಯಲ್ಲಿ ನಾನು ಸ್ಪಷ್ಟವಾಗಿ ಆಡಿದ್ದೇನೆ.
ಮತ್ತೇನು? ಯಾವುದು? ಹಾ ಹಾ ಹೌದು.
ಇದು ರಾಕ್ಷಸರ ಮಾಯೆ ನಾ ಹೇಳಿದ್ದೇನೆ, ಹೌದಾ? ಈ ವರ್ಷ ನಿನಗೆ ಅವಗಾಹನೆ ಬಂದಿದೆಯೋ?
ಹಾ
ರಾಕ್ಷಸರನ್ನು ಕೊಲ್ತೇನೆ ಅಂತ ಮುನಿಗಳಿಗೆ ಮಾತು ಕೊಟ್ಟಿದ್ದೇನೆ, ಹೌದಲ್ವೋ?
ಹ್ಮ್
ಮುನಿಗಳಿಗೆ ಮಾತು ಕೊಟ್ಟ ನಾನು ರಾಕ್ಷಸನಾಗಿ ಬಂದಂತ ಜಿಂಕೆಯನ್ನು ಕೊಲ್ಲುವಲ್ಲಿ ಮುಂದಾದ ತಪ್ಪೇನು?
ರಾಮ, ರಾಕ್ಷಸ ಜಿಂಕೆಯ ರೂಪದಲ್ಲಿ ಬಂದಂತ ರಾಕ್ಷಸನ ಕೊಲ್ಲುವುದಕ್ಕೆ ಎಲ್ಲೋ ದೂರ ಹೋಗ್ಬೇಕಾ ನನಗೆ?
ಆ ಹ್ಮ್ ಮತ್ತೆ
ಹಾಗಿದ್ರೆ ಸಾಮಾನ್ಯ ಮನುಷ್ಯ ಅಂತ ಹೆಸರಿ ಉಂಟಾಗಿದೆ.
ಯಾಕೆ ನಾ ಸಾಮಾನ್ಯ ಮನುಷ್ಯ ಅಲ್ಲ ಅಂತ ಹೇಳಲೇ ಇಲ್ಲ.
ಜೊತೆಯಲ್ಲಿ
ರಾಮ ಸಾಮಾನ್ಯ ಮನುಷ್ಯನೇ, ದಶರಥನ ಮಗನೇ.
ಹಾಗಾದ್ರೆ
ಒಂದು ಪ್ರಾಣಿಯನ್ನಾದ್ರೂ ಅಟ್ಟಿಸಿಕೊಂಡು ಹೋಗಬೇಕಾದ್ರೆ ನನ್ನ ಹೊಣೆಗಾರಿಕೆ ಉಂಟೇ ಉಂಟು.
ಹಾಗಾದ್ರೆ ನಿನಗೆ ಅಧಮ ಅಂತ ನಾ ಕರೆದು ಸರಿಯೇ ಉಂಟು.
ಯಾಕೆ?
ಅದಲ್ಲ ಅಂತಾದ್ರೆ ಹೆಂಡತಿಯನ್ನು ಬಿಟ್ಟು ಹೋಗುವ ಕಾಲಕ್ಕೆ ಹೆಂಡತಿಗೆ ರಕ್ಷಣೆಯನ್ನು ಒದಗಿಸುವುದನ್ನ ಹೊಣೆಗಾರಿಕೆ.
ಹಾ ಹ್ಮ್ ಹೌದು,
ಸರಿಯಾದ ರಕ್ಷಣೆ ಒದಗಿಸದೇ ಇದ್ದ ಕಾರಣಕ್ಕಾಗಿ
ಒದಗಿಸಿದ್ದೇನೆ, ತಮ್ಮನ್ನು ಇರಿಸಿ ಬಂದಿದ್ದೇನೆ.
ಅವ ಇದ್ನಲ್ಲಿ ನನ್ನ ತಂದೆ ಹೋಗುವ ನಿಮ್ಮ ತಮ್ಮ ಇದ್ನ?
ಇಲ್ಲ ಇಲ್ಲ, ಅನಿವಾರ್ಯ ಒದಗಿ ಬಂತು.
ಮತ್ತೆಂತದಾಗಿದೆ? ಆ ನಿಮ್ಮ ಅನಿವಾರ್ಯ.
ಅನಿವಾರ್ಯತೆ ಬೇರೆ, ನಾವು ಒದಗಿಸಿದ ಇದ್ದದ್ದು ಬೇರೆ.
ಹಾ ನೋಡು.
ರಾಮ ಯಾವ ಮಾತನ್ನು ಹೇಳದೆ ಹೋದದ್ದೌದಾದ್ರೆ ಆಗಲಿ ಹೇಳಬಹುದಾಗಿತ್ತು.
ಹ್ಮ್ ಹಾ ನಮ್ದು ನಮ್ದು ಅದೇ ಕೆಲಸ ಮಾರ, ನಿಂಗೆ ಎಂತದು ಏನು?
ಅನಿವಾರ್ಯತೆ ಯಾಕಾಯಿತು? ನಿಮ್ಮವರೆಲ್ಲ ಕಪಟ ಮಾಡಲಿಲ್ವೋ? ಈಗ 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 ನೀವು ಆಲೋಚನೆ ಮಾಡು. ಹದಿನಾಲ್ಕು ಲೋಕಾಧೀಶ ಅಂತ ಹೇಳಿಕೊಳ್ತಾ ಇದ್ದೀರಿ, ಇಂದ್ರನನ್ನು ಗೆದ್ದ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು.
ಒಬ್ಬ ಸೀತೆಯನ್ನು ತರುವಲ್ಲಿ ಬೇಕಾಗಿ ರಾಮ ಲಕ್ಷ್ಮಣನ ಮುಂದೆ ನಿಲ್ಲಿಕ್ಕಾಗಲಿಲ್ಲ.
ಹ ಹ್ಮ್
ನಮ್ಮ ಕತೆ ಬಿಡು. ಒಂದು ಪಕ್ಷಿ ಎದುರಾಯಿತು, ಜಟಾಯು ಎನ್ನುವ ಪಕ್ಷಿ.
ಹ್ಮ್ ಹ್ಮ್
ಒಂದು ಪಕ್ಷಿಯನ್ನು ಗೆಲ್ಲುವುದಕ್ಕಾಗದೆ ಹೋದವ ಹದಿನಾಲ್ಕು ಲೋಕದ ಈಶ ಏನಾಗುತ್ತಾನೆ?
ಹ ಏ ಭಕ್ತಿ, ಶಕ್ತಿ, ಯುಕ್ತಿ ಮೂರು ಪ್ರಧಾನ, ಹೌದಲ್ಲ?
ಅಪ್ಪನನ್ನು ಕೇಳ್ತೀಯೋ? ಹಾ ಹ್ಮ್ ಹ್ಮ್ ಹೌದು.
ಒಬ್ಬ ಒಳ್ಳೆಯ ಯೋಧನಿಗೆ ಭಕ್ತಿಯೂ ಇರಬೇಕು, ಶಕ್ತಿಯೂ ಇರಬೇಕು, ಯುಕ್ತಿಯೂ ಇರಬೇಕು.
ಹಾ ಹ್ಮ್ ಹ್ಮ್
ನಿಮ್ಮನ್ನ ಗೆಲ್ಲುವುದಕ್ಕಾಗದೆ ಅಲ್ಲ, ನಿಮ್ಮ ದುಃಖ ನನಗೆ ಪ್ರಧಾನ, ನಮಗೆ ಪ್ರಧಾನ ಆಗಿತ್ತು.
ಹ್ಮ್ ಹಾ ಹ್ಮ್
ಹೆಂಡತಿ ಕಳ್ಕೊಂಡಾಗ ನೀನು ಆ ವಿಲಿ ವಿಲಿ ಅಂತ ದುಃಖಿಸ್ತಾ ಇದೆಯಲ್ಲ, ಅದು ನಮಗೆ ಬೇಕಾಗಿದ್ದು.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಸೂಚನೆ ಕೊಟ್ಟು ಕದ್ದು ತಂದಿದ್ದು. ಇನ್ನೊಂದು ಹೇಳ್ತೇನೆ, ವಿರೋಧಿಗಳಿಗೆ ಒಳ್ಳೆ ಊಟ ಹಾಕದ್ಗಳು ಪದ್ಧತಿಯಲ್ಲೂ ಇಲ್ಲ.
ಹಾ ಹ್ಮ್ ಹ್ಮ್
ವಿರೋಧಿಗಳ ಅನಿವಾರ್ಯತೆಯನ್ನೇ ನಾವು ಸಾಧನೆಯಾಗಿ ಮಾಡ್ಕೊಳ್ಬೇಕು. ಇದು ಬುದ್ಧಿವಂತ ಹಾಗಾಗಿ ಮಾಡಿದ್ದು.
ಇಂದ್ರಯಿತು ಇಂದ್ರ ಇಂದ್ರಯಿತು ಹಾ ಹ್ಮ್ ಹಾ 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 ಕೇಳಿದ್ದೌದೇ
ಮತ್ತೆ ಪಕ್ಷಿಯನ್ನು ಕೊಂದಿದ್ದು ಹೌದು. ನನ್ನ ತಂದೆ ಕೇಳಿದ್ದಾನೆ, ಬಲ ಎಲ್ಲಿ ಕೇಳಿ ತಪ್ಪಿದ್ದಾನ? ಕೇಳಿದವನಲ್ವಾ?
ಅದು ಪ್ರಾಮಾಣಿಕ ಉತ್ತರ ಕೊಟ್ಟು ಮೋಸಕ್ಕೊಳಗಾಯ್ತು ಬಿಟ್ಟು ನನ್ನ ಅಪ್ಪ ಮೋಸ ಮಾಡಿದ್ದಲ್ಲ.
ಅಲ್ಲಲ್ಲ, ಅದರ ಪ್ರಾಮಾಣಿಕತೆಯ ಜೊತೆಗೆ ನಿನ್ನಪ್ಪ ಸುಳ್ಳನ್ನು ಹೇಳಿದ್ದಾನೆ, ಅದನ್ನು ಸ್ಪಷ್ಟವಾದ ಮನಗೊಳ್ಬೇಕು ನೀನು.
ಏ ನನ್ನ ನೋಡು, ಹ ಹೌದು ಹೌದು, ಹಾ,
ನಿನ್ನಪ್ಪ ಸುಳ್ಳು ಹೇಳಿಲ್ವಾ? ಮತ್ತೊಂದು ಹೇಳಿದೆಯಲ್ಲ, ಯುಕ್ತಿ ವಿಲವಿಲ ಒತ್ತಾಡಬೇಕು, ಸತ್ಯಂ ಪ್ರತಿ ಶಾಟ್ಯಂ. ಈಗ ವಿಲವಿಲ ಒತ್ತಾಡುದು ಯಾರು ಅಂತ ನೀವು ಅರ್ಥ ಮಾಡಿಕೊಳ್ಬೇಕು.
ನಮ್ಮ ಅಂತರಂಗವನ್ನು
ನನ್ನ ಹೆಂಡತಿ ಈ ಕಾಲಕ್ಕೂ ಕ್ಷೇಮವಾಗಿದ್ದಾಳೆ.
ಹ್ಮ್
ನೀನು ತಮ್ಮನನ್ನು, ಅಣ್ಣನನ್ನು ಅಥವಾ ತಡ್ಡಯ್ಯನನ್ನು ಎಲ್ಲ ಕಳೆದುಕೊಂಡದ್ದು ನೀನು.
ಹ
ಸರ್ವರನ್ನು ಕಳೆದುಕೊಂಡ ನೀವು ವಿಲವಿಲ ಒತ್ತಾಡದ ಹೊರತಾಗಿ ಯಾರನ್ನೂ ಕಳೆದುಕೊಳ್ಳದೆ ಇದ್ದ ರಾಮ ಅಲ್ಲ.
ಹ್ಮ್ ನೋಡು, ಕಳ್ಕೊಂಡ ಬಗ್ಗೆ ನಮಗೆ ಯಾರಿಗೂ ದುಃಖ ಇಲ್ಲ, ಉಳಿದಿದ್ದನ್ನು ಉಳಿಸಿಕೊಳ್ಳುವ ಬಗ್ಗೆ ಜಾಗ್ರತೆ ಉಂಟು ನಮಗೆ.
ಆ ಆಹಾ, ಅದಕ್ಕಾಗಿ ಹೇಳಿದ್ದು ಉಳಿಸಿಕೊಳ್ಳಬೇಕು, ಉಳಿಸಿಕೊಳ್ಳಬೇಕು ಅಂತ ಆದ್ರೆ ನೀತಿಯ ಮಾತು ಕೇಳಬೇಕು ಅಂತ ಹೇಳಿದ್ದು ನಾನು.
ಮತ್ತೆ ಸೀತೆ ನಮಗೆ ಸೀತೆಯನ್ನು ಕದ್ದು ತಂದಿದ್ದು ಯಾಕಾಗಿ?
ಯಾಕಾಗಿ?
ನಿನಗೆ ನೋವನ್ನು ಕೊಡಬೇಕೆಂಬ ಕಾರಣಕ್ಕಾಗಿ.
ಹಾಗಿದ್ರೆ ನೀವ್ಯಾಕೆ ನೋವು ಅನುಭವಿಸ್ತಾ ಇದ್ದೀರಿ?
ಶೂರ್ಪನಖಿಯ ಮುಖೇನವಾಗಿ ನಮ್ಮ ಸ್ವಾಭಿಮಾನ ವೃಕ್ಷವನ್ನು ಕಡಿದವರು ನೀವು.
ಹಾ, ಹೌದು.
ಆ ಕಾರಣಕ್ಕಾಗಿ ನಿಮ್ಮ ಅಂತರಂಗದ ವೃಕ್ಷ ಕಡಿಬೇಕು, ಮಾನಸಿಕವಾಗಿ ನೀವು ಕುಗ್ಗಬೇಕು ಎಂಬ ಕಾರಣಕ್ಕಾಗಿ ಇಷ್ಟು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹೋದವ್ರ ಬಗ್ಗೆ ನಮಗೆ ವ್ಯಥೆ ಇಲ್ಲ, ಇದ್ದವ್ರು ತೆಗೋ ಬಗ್ಗೆ ಯೋಚನೆ ಉಂಟು ನಮಗೆ.
ಆ ಇದ್ದವರೆಷ್ಟು ಮಂದಿ ಎನ್ನುವ ಲೆಕ್ಕ ಮಾಡ್ಬೇಕು ನೀವೀಗ.
ಏ ಹಾ
ಯಾಕೆ ಬಲ್ಲಿರಾ? ಹೋದವರೆಲ್ಲ ಅನೇಕ ಮಂದಿ ಹೋಗಿ ಆಯ್ತು.
ಹ್ಮ್
ಲೆಕ್ಕ ಮಾಡಿದ್ರೆ ಒಬ್ಬರು ಇಬ್ಬರು ಮೂರು ಮಂದಿಯ ಮಾತ್ರ ನಿಮ್ಮಲ್ಲಿ ಪ್ರಬಲ ಪ್ರಬಲ ನಾಯಕರು ಉಳಿದದ್ದು.
ಏ ನೋಡು, ಲೆಕ್ಕಕ್ಕೆ ಎಷ್ಟು ಬೇಕು ಅಂತ ನಾನು ಮುಖ್ಯ ಅಲ್ಲ, ಲೆಕ್ಕದ ಒಳಗೆ ಏನು ಉಂಟು ಅಂತ ಮುಖ್ಯ.
ಆ ಹ್ಮ್ ಹ್ಮ್ ಲೆಕ್ಕದೊಳಗೆ ಎಷ್ಟುಂಟು ಎನ್ನುವುದಕ್ಕಿಂತಲೂ ಲೆಕ್ಕದಲ್ಲಿದ್ದವರು ಏನು ಮಾಡ್ತಾರೆ ಎನ್ನುವುದು ಮುಖ್ಯ.
ಗೊತ್ತಾಯ್ತಾ? ಹಾ,
ಯಾಕೆ?
ಪ್ರಧಾನವಾಗಿ ಇಂದ್ರಜಿತ್ ಇದ್ದಾನೆ.
ಹಾ
ಇನ್ನೂ ಪ್ರಧಾನವಾಗಿ ಸೃಷ್ಟಿ ಮಾಡು ಮಾಡಬಲ್ಲ ಸಾಮರ್ಥ್ಯ ಇರುವಂತ ನನ್ನ ಅಪ್ಪ ಇದ್ದಾನೆ.
ಹ್ಮ್ ಹ್ಮ್
ಏನು ರಕ್ಕಸಕುಲ ಸಾಮ್ರಾಜ್ಯ ಕಟ್ಟಿದ್ದು ಅಪ್ಪ, ಹೋದ್ರೆ ಮತ್ತೆ ಕಟ್ತಾನೆ ಅವ.
ಹಾ, ಇದ್ದ ಇಂದ್ರ ಇದು ತನಕ ಇದ್ದದ್ದು ಮೋಡದ ಮರೆಯಲ್ಲಿ ನಾನು ಕರೆಸಿಕೊಂಡದ್ದು.
ಹಾ ಹ್ಮ್
ಹಾಗಿದ್ರೆ ಪ್ರಯೋಜನಕ್ಕಿಲ್ಲದೆ ಇದ್ದೆ ಎನ್ನುವುದು ಸ್ಪಷ್ಟ. ಇಂದ್ರಜಿತು ಪರನಾರಿಯರ ಅಪಹರಿಸಿ ಗೆದ್ದಿರಬಹುದಾದಂತ ನಿಮ್ಮಪ್ಪನನ್ನು ಕೂಡಿಕೊಂಡು ಅಥವಾ ಅವನ ಪರವಾಗಿ ಬರ್ತೀಯ ಅಂತಾದ್ರೆ ಇಂದ್ರಜಿತು ಲಕ್ಷ ಅಲ್ಲ, ನನ್ನ ಲಕ್ಷ ರಾವಣ.
ಏನು? ಹಾ ಹ್ಮ್ ಹಾ ಏನು? ಹಾ
ಅದಕ್ಕೂ ಪೂರ್ವದಲ್ಲಿ ಬಂದೆ ಅಂತಾದ್ರೆ ಅಪ್ಪನ ತಲೆಯ ಪೂರ್ವದಲ್ಲಿ ನಿನ್ನ ತಲೆ ಹೋದೀತು.
ಹಾ ಹಾಗೆ ಹೋಗುವುದಿದ್ರೆ ಅಪ್ಪನಿಗಿಂತ ಮೊದಲೇ ನಾವು ಹೋಗ್ಬೇಕು.
ಹೌದು,
ಅಪ್ಪ ಹೋದ್ಮೇಲೆ ಹೋಗುದಲ್ಲ.
ಅಲ್ಲ ಅದು ಕ್ರಮ, ನೀವು ಕ್ರಮ ತಪ್ತೀರಿ ಅಂತ ಆಯ್ತು.
ಯಾಕೆ? ಕ್ರಮ ನಿಮ್ಮಲ್ಲಿ ಇಟ್ಕೊ ನೀನು.
ಹಾ
ನಿಮ್ಮ ಹೆಗಲ ಮೇಲೆ ಅವನ ಶವ ಹೋಗ್ಬೇಕು, ಅದೆಲ್ಲ ನಿಮ್ಮಲ್ಲಿ ಇಟ್ಕೊ.
ಹ್ಮ್
ಹಾಗಿದ್ರೆ ನಿಮ್ಗೆ ಅಪ್ಪನ ಕೊನೆ ಕರೆಕ್ ನೀರು ಬಿಡುವ ಯೋಗವೂ ನಿಮಗಿಲ್ಲ.
ಯಾವಾಗ ಹೇಗೆ ಬಿಡಬೇಕು, ಯಾವಾಗ ಹೇಗೆ ಬಿಟ್ಟಿದ್ದೇವೋ ಹಾಗೆ ಬಿಟ್ಟಿದ್ದೇವೆ.
ಮತ್ತೆ ನಮಗೆ ಹೇಳ್ತೀರಲ್ವ ನೀವು? ನೋಡು, ತಿಲೋದಕ್ಕೆ ಬಿಡುದು ಬೇರೆ, ನೀರು ಬಿಡುದು ಬೇರೆ, ನೆನಪಿಟ್ಕೊ ನೀನು.
ಹಾ ಹ್ಮ್ ಹ್ಮ್
ಹೆಣ ಹೊರು ಯೋಗ್ಯತೆ ನಿನಗಿಲ್ಲ, ಮತ್ತೆ ಎಷ್ಟು ಮಾತಾಡ್ತೇನೆ ನೀನು?
ಒಂದು ಆಲೋಚನೆ ಮಾಡು, ನಮಗಷ್ಟಾದ್ರೂ ಭಾಗ್ಯ ಉಂಟು ಈ ಸಮರ ಭೂಮಿಯಲ್ಲಿ, ನಿನಗಷ್ಟೂ ಭಾಗ್ಯ ಇಲ್ಲ ಅಂತ ಮಾಡಿ ತೋರಿಸ್ತೇನೆ.
ಏನು? ಹಾ ಹಾ ನಮಗೆ ಒಂದು ಸಾಧ್ಯ ಆದ್ರೆ ಹೆಣ ಹೊರುವ ಭಾಗ್ಯ, ಅದಲ್ಲ ಅಪ್ಪನ ಹೆಣ ನೋಡುವ ಭಾಗ್ಯ ಬೇಡ ನಮಗೆ.
ಹಾ ಹ್ಮ್ ಹಾ ಇಷ್ಟು ದಿನ ಮಾಡಿದ್ದೆ ಹಣ ಹೊತ್ತದ್ದೆ ನೀವು, ಹೋಗಿ ಹೋಗಿ ಸಮುದ್ರಕ್ಕೆ ಹಾಕಿದ್ದು.
ಅದಲ್ಲ ಅದೆಲ್ಲ ಹೇಳಿದ್ ನಾನು.
ಹಾ
ಯೋಗ ಇದ್ರೆ ಅಪ್ಪನ ಹೆಣ ಹೊರುವ ಯೋಗ, ಅದಿಲ್ವಾ ಹೆಣ ನೋಡುವ ದೌರ್ಭಾಗ್ಯ ಅಂದ್ರೆ ಅಪ್ಪನ ಹೆಣ ನೋಡುವ ದೌರ್ಭಾಗ್ಯ ಬೇಡ ಅಂತ.
ಹ್ಮ್ ಇಲ್ವೋ?
ಮತ್ತೆ ಅಪ್ಪನ ಸೇರಿಸಬೇಡ ಸೇರಿಸಬೇಡ, ಸುಮ್ಮನಿದ್ದಷ್ಟೇ.
ಇನ್ ಇನ್ ಇಂಥ ಕೆಟ್ಟ ಕಾರ್ಯ ಮಾಡ್ತೀಯ ಅಂತ ಆದ್ರೆ ನಿನ್ನ ಅಪ್ಪ ನಿನ್ನ ಹೆಣ ಕಾಣುವ ದೌರ್ಭಾಗ್ಯ ಬರಬೇಕು.
ಹಾ, ಏನು ನೀನು ಬಾಳ ಒಳ್ಳೆ ಕೆಲಸ ಮಾಡ್ದವ ಅಲ್ವ ನೀನು?
ಮಾಡಿದ್ದಕ್ಕೆ ಬಂದು ನಿಂತಿದ್ದೇನೆ.
ಇಷ್ಟೆಲ್ಲ ಕೆಟ್ಟ ಕಾರ್ಯ ಮಾಡ್ದವ ನೀನು, ನೀನು ಅಪ್ಪನ ನೋಯಿಸೇ ಬಂದವಲ್ವಾ?
ಏನ್ ಮಾಡಿದ್ದೆ? ಎಲ್ಲಿಗೆ?
ನಾನಾದ್ರೂ ಅಪ್ಪನಿಗೆ ಸಂತೋಷ ಕೊಡಬೇಕು ಅಂತ ಬಂದೆ.
ಈಗ ಅಪ್ಪನನ್ನು ಎಲ್ಲಿ ನೋಯಿಸಿದೆ ಅಂತ ಬೇಕಲ್ಲ.
ಅದಲ್ಲದಾದ್ರೆ ರಾಜ್ಯ ಬಿಟ್ಟು ಬರಲು ಅಪ್ಪನಿಗೆ ದುಃಖವೇ ಆಗ್ಲಿಲ್ವನ?
ಆಗಿದೆ ಆಗಿದೆ.
ಹಾ, ಯಾಕೆ?
ಯಾಕಾಗಿ ಬಂದದ್ದು? ಅಪ್ಪನ ಮಾತಿಗೋಸುಗ ಬಂದದ್ದು, ಹೌದಾ ಅಲ್ವಾ?
ಹಾ, ನನಗೆ ಗೊತ್ತಿಲ್ಲ, ನೀನು ಬಂದವ.
ಅಲ್ಲ, ಹೇಳಿದ್ದು ನೀನೇ ತಾನೆ.
ಅಪ್ಪನ ನೋಯಿಸಿ ಬಂದಿದ್ದೇನೆ ಅಂತ ಹೇಳಿ
ಈಗ ಅಪ್ಪನ ನೀನು ವಹಿಸಿದ ಪ್ರಸಂಗ ಹೇಳಬೇಕು.
ನಾನ ಏ
ಅಲ್ಲಲ್ಲ, ನೀನು ವಹಿಸಿದ ಪ್ರಸಂಗ ಹೇಳಬೇಕು. ನಿಮ್ಮ ಈ ಅಭಿಯೋಗಕ್ಕೆ ಹೋದಾಗ ಏಳು ಯಾಗ ಮಾಡಲಿಲ್ವಾ? ನಿನ್ನ ಅಪ್ಪ ಬಂದು ಏನು ಹೇಳಿದ?
ಮಾಡಿದ್ದೇನೆ.
ಮಾಡಿದ್ದು ಒಳ್ಳೇದಾಯ್ತು ಅಂತ ಹೇಳಿದ, ಕೆಟ್ಟದಾಯ್ತು ಅಂತ ಹೇಳಿದ್ದ?
ಬೇಡ ಆಗಿತ್ತು ಅಂತ ಹೇಳಿ, ಬೇಡ ಆಗಿತ್ತು ಅಂತ ಹೇಳಿ, ಬೇಡ ಅಷ್ಟೇ ಹೇಳಿದ್ದ.
ಆ ಯಾಕೆ ಹೇಳಿದ್ದು? ಮಗ ಮಾಡಿದ ಕೆಲಸ ಬೇಡದ್ದು ಅಂತ ಅಪ್ಪನಿಗೆ ಕಂಡಿದೆ ಅಲ್ಲಿ.
ಅಲ್ಲಲ್ಲ, ಅವ್ರು ಕೇಳಿಸುವುದಕ್ಕೆ ಇಷ್ಟು ದೊಡ್ಡ ಕೆಲಸ ಬೇಡ ಆಗಿತ್ತು ಹೇಳಿದ್ದವ.
ಹಾ ಹ್ಮ್, ಯಾವುದಕ್ಕೆ?
ಆ ಸಾಧನೆಗೆ ಇಷ್ಟು ಯೋ ಯಾಗ ಮಾಡುವುದೆಲ್ಲ ಬೇಡ ಆಗಿತ್ತು ಅಂತ ಹೇಳಿದ್ದವ.
ಹಾ, ಹಾಗಿದ್ರೆ ನೀ ಹೆಡ್ಡ ಅಂತ ಹೇಳಿದಾಗ ಆಯ್ತಪ್ಪ.
ಇಲ್ಲ, ಹೆಡ್ ತಂದೆ ಏ ತಂದೆಯ ಸಮ್ಮುಖದಲ್ಲಿ ಹೆಡ್ಡನಾಗುವುದು ತೊಂದರೆ ಇಲ್ಲ.
ಈಗ ಅಂತದ್ದು ಬೇಡ ಅಂತ ಹೇಳ್ತಾನೆ ಅಂತ ನೀ ಹೆಡ್ಡ ಅಂತ ಹೇಳಿದಾಗ ಅಲ್ವೇನೋ?
ಯಾಕೆ ಗೊತ್ತುಂಟಾ?
ಯಾಕೆ?
ಈ ಲೋಕದಲ್ಲಿ ನಿಮ್ಮ ವಂಶಸ್ಥರು ವೇದಕ್ಕೆ ಭಾಷೆ ಬರೆದಿದ್ದಾರ?
ಹ್ಮ್ ಹಾ ಹಾ ಹಾ
ನನ್ನ ಅಪ್ಪ ಬರೆದಿದ್ದು. ಬ್ರಹ್ಮ ನಿಮ್ಮನೆ ಬಂದು ಪಂಚಾಂಗ ಓದಿದ್ದಾನ?
ಬೇಕಾಗಿಲ್ಲ.
ನನ್ನ ಅಪ್ಪನಲ್ಲಿ ಬಂದು ಓದಿದ್ದು.
ಹ್ಮ್ ಹ್ಮ್
ಈಶ್ವರ ತನ್ನ ಈಶತ್ವವನ್ನು ನಿಮ್ಮ ವಂಶ ಕೊಟ್ಟಿದ್ದಾರ?
ಹ್ಮ್ ಹಾ,
ನನ್ನ ಅಪ್ಪನಿಗೆ ಕೊಟ್ಟಿದ್ದು. ಹಾಗಾದ್ರೆ ನನ್ನ ಅಪ್ಪ ನನಗೆ ದಡ್ಡ ಅಂದ್ರೆ ವಿಶೇಷ ಅಲ್ಲ, ಗೊತ್ತಾಯ್ತಾ?
ಅಯ್ಯ, ಲೋಕಮುಖದಲ್ಲಿ ಶ್ರುತಿ ಸ್ಮೃತಿಗಳಾಗಿರುವುದು ಯಾವುದು?
ಏನು? ಹ್ಮ್ ಅಯ್ಯೋ ಬೇಡ.
ನಮ್ಮ ವಂಶೀಯರದ್ದು. ಎಚ್ಚರಿಕೆ ಬೇಕು ನಿಮಗೆ. ನೀವು ಮಾಡಿದ್ದೇನು?
ಹಾ
ಇದ್ದ ವೇಷಕ್ಕೆ ವೇದಕ್ಕೆ ಭಾಷ್ಯ ಬರೆದದ್ದು.
ಹಾ ಹಾ
ನಾವು ಹಾಗಲ್ಲ, ಸ್ಮೃತಿಯನ್ನೇ ಹೊಸ ಸೃಷ್ಟಿ ಮಾಡಿದ್ದೇವೆ.
ಹಾ ಗೊತ್ತುಂಟು ಗೊತ್ತುಂಟು ನಮಗೆ.
ಅದು ಮನುಸ್ಮೃತಿ ಅಂತ ಆಗಿದೆ. ಆ ಎಚ್ಚರಿಕೆ ಬೇಕು ನಿನಗೆ. ಅಷ್ಟನ್ನು ಮಾಡಿದ ನಾವು ಮಾನವಾಧಿಪನಾಗಿ ಬಂದು ನಿಂತಿದ್ದೇವೆ.
ಹಾ ಹಾ
ನಮ್ಮ ಸಮ್ಮುಖದಲ್ಲಿ ಸಮರ ಕೊಡ್ತೀಯ ಅಂತಾದ್ರೆ ನೋಡೋಣ.
ಹಾ ನೋಡೋಣ.